ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು Gnana Sampada ಯೂಟ್ಯೂಬ್ ಚಾನಲ್. ನಾನು ನಿಮ್ಮ Srinivas Guruji. ನೋಡ್ತಾ ಇದ್ದೀರಿ 2026ನೇ ಇಸ್ವಿಯ ವರ್ಷ ಭವಿಷ್ಯ ಕಾರ್ಯಕ್ರಮ. ಅದರಲ್ಲಿ Kumba Rashi, Kumba Rashi ಗೆ ಏನಾದರೂ ಬದಲಾವಣೆಗಳಿದೆಯಾ, Kumba Rashi ಯಲ್ಲಿ ಏನಾದರೂ ಒಂದು ಸುಖವಾದಂತಹ ದಿನಗಳನ್ನು ನೋಡ್ಬೋದು ಅಂತ ಅಂದರೆ ನೋಡಿ, Kumba Rashi ನಲ್ಲಿ ಇದುವರೆಗೂ ಸಾಡೆ ಸಾತಿದೆ. 2026 ಸಹ ನಿಮಗೆ ಸಾಡೆ ಸಾತ್ ಇರುತ್ತೆ. ಜನ್ಮದಲ್ಲಿ ರಾಹು ಇದ್ದಾನೆ. ಈಗಿರುವಂಥದ್ದರಲ್ಲಿ ದ್ವಾದಶ ಸ್ಥಾನದಲ್ಲಿ ನಿಮಗೆ ರವಿ, ಕುಜ, ಬುಧ, ಶುಕ್ರ ಇವೆಲ್ಲವೂ ಸಹ ಆರಂಭದಲ್ಲಿರುತ್ತೆ. ಆರಂಭದಲ್ಲಿಯೇ Kumba Rashi ಯವರಿಗೆ ಒಂದು ರೀತಿಯ ಕಷ್ಟದ ವಾತಾವರಣ, ನೋವಿನ ವಾತಾವರಣ, ನಷ್ಟದ ವಾತಾವರಣ, ಸಮಸ್ಯೆಗಳ ಗೊಂದಲ ಗೂಡಾಗುವಂತಹ ವಾತಾವರಣಗಳನ್ನು ನೋಡ್ತಿರ್ತೀರಿ. ಏನನ್ನು ಮಾಡೋಕ್ಕಂದ್ರೂ ಸಹ ಅಪರಾಧಿ ಸ್ಥಾನದಲ್ಲಿ ನಮ್ಮನ್ನು ನೋಡ್ತಾರೆ, ಅಪನಿಂದನೆಗಳನ್ನು ಮಾಡ್ತಿರ್ತಾರೆ, ಹೀಯಾಳಿಸುವಂಥದ್ದು, ಚೀಡಿಸುವಂಥದ್ದು, ನಮ್ಮನ್ನೆಲ್ಲವೂ ಸಹ ಒಂದಲ್ಲ ಒಂದು ಅವಮಾನಿಸುವಂತಹ ವ್ಯಕ್ತಿಗಳು ನಮಗೆ ಸಿಗ್ತಾ ಇರ್ತಾರೆ. Kumba Rashi ರು ಈಗಲೂ ಸಹ ಜಾತಕ ಹುಷಾರಾಗಿರಬೇಕಾಗ್ತದೆ. Kumba Rashi ಗೆ ಯಾವಾಗಲೂ ಕಷ್ಟ, ಸಮಸ್ಯೆ, ಗೊಂದಲ ಅನ್ನುವಂಥದ್ದು Kumba Rashi ಗೆ ಜಾಸ್ತಿ ಬರುತ್ತೆ ನೋಡಿ. ಯಾಕೆ ಅದು ಆ ಗ್ರಹಗಳ ಬದಲಾವಣೆಗಳಂಗೆ ಇರುತ್ತೆ. ಯಾಕೆಂದರೆ ಒಂದು ಗ್ರಹಣ ದೋಷ ತೊಗೊಳ್ಳಿ, Kumba Rashi ಗೆ ದೋಷ. ಇನ್ನೊಂದಾದರೂ ಹೊಸ ವರ್ಷ ತೊಗೊಳ್ಳಿ, Kumba Rashi ದೋಷ. ಇನ್ನೊಂದಾದರ ಒಂದೇನಾದ್ರು ತೊಗೊಳ್ಳಿ, Kumba Rashi ಗೆ ದೋಷ. ಯಾಕೆಂದರೆ Kumba Rashi ಯವರಿಗೆ ಆ ಸ್ಥಾನದಲ್ಲಿರುವಂತಹ ಆ ವರ್ಷ, ಕೆಲವು ವರ್ಷಗಳು ಬಂದರೆ ಈ ಸಾಡೆ ಸಾತ್ ಅಂತ ಬಂದ್ಬಿಟ್ರೆ ನಾವು ಹೇಳ್ತೀವಲ್ಲ, ಹಳ್ಳಕ್ಕೆ ಬಿದ್ದಾಗ ಅಳಗೊಂದು ಕಲ್ಲು ಅಂತ ಹೇಳ್ತಿರ್ತೀವಿ ಹಳ್ಳಿ ಭಾಷೆಯಲ್ಲಿ. ಹಾಗೆ ಸಾಡೆ ಸಾತ್ ಅಂತ ಬಂದಾಗ Kumba Rashi ಅಂತ ಅಂತಲ್ಲ, ಮಕರ ರಾಶಿಗೂ ಹಂಗೆ ಇತ್ತು, ಈಗ ಬರುವಂಥ ಮೇಷರಾಶಿಗೂ ಹಂಗೆ ಇದೆ. ಸಾಡೆ ಸಾತ್ ಬಂದ್ಬಿಟ್ರೆ ಅದು 7.5 ವರ್ಷಗಳ ಕಾಲವೂ ಸಹ ಒಂದಲ್ಲ ಒಂದು ಸಮಸ್ಯೆ, ಒಂದಲ್ಲ ಒಂದು ಗೊಂದಲ, ಒಂದಲ್ಲ ಒಂದು ನಷ್ಟ, ಒಂದಲ್ಲ ಒಂದು ಸಮಸ್ಯೆ ತಂದು ಕೊಡ್ತಲೇ ಇರುತ್ತೆ. ಅದೇ ರೀತಿಯಾಗಿ Kumba Rashi ಸಾಡೆ ಸಾತ್ ಇನ್ನೂ 2 ವರ್ಷ ಇದೆ. 2 ವರ್ಷದಲ್ಲಿ ಈಗ ಬರುವಂಥದ್ದು ಈ 2026ನೇ ಇಸ್ವಿಯಲ್ಲಿ ನಿಮಗೆ ಇನ್ನೂ ಸಾಡೆ ಸಾತಲ್ಲಿರೋದ್ರಿಂದ ನಿಮಗೆ ಒಂದಲ್ಲ ಒಂದು ಗೊಂದಲ, ಒಂದಲ್ಲ ಒಂದು ಸಮಸ್ಯೆ, ಒಂದಲ್ಲ ಒಂದು ನಷ್ಟ, ಕಷ್ಟಗಳು ಇವೆಲ್ಲವೂ ಸಹ ನಿಮ್ಮನ್ನು ಕಾಡ್ತಿರುತ್ತೆ. ಆದರೂ ಅಪರಾಧವನ್ನು ಮಾಡ್ದಲ್ಲಿದ್ದರೂ ಅಪರಾಧ ಸ್ಥಾನಕ್ಕೆ ನಾವು ಹೋಗ್ತೀವಿ. ಯಾವಾಗಲೂ ಸಹ ಸಣ್ಣ ಪುಟ್ಟ ಆಕ್ಸಿಡೆಂಟ್ಗಳು, ಸಣ್ಣ ಸಣ್ಣ ಗೊಂದಲಗಳು, ಸಣ್ಣ ಸಣ್ಣ ಅಪರಾಧಗಳು, ಸಣ್ಣ ಸಣ್ಣ ಕಲಹಗಳು ಇದೆಲ್ಲವೂ ಸಹ ಪೊಲೀಸ್ ಸ್ಟೇಷನ್ ಮೆಟ್ಲತ್ತೋದು, ಕೋರ್ಟ್ ಕಚೇರಿಗಳು ಹೋಗೋದಂಥದ್ದು, ನ್ಯಾಯಬಂಧನಕ್ಕೆ ಹೋಗುವಂಥದ್ದು, ಯಾವಾಗಲೂ ಸಹ ಒಂದು ರೀತಿಯಾದಂತಹ ಮನಸ್ಸಿಗೆ ಬೇಸರವಾದಂತಹ ವಾತಾವರಣಗಳನ್ನು ಸೃಷ್ಟಿ ಮಾಡುವಂಥದ್ದನ್ನಂತೂ ಯಾವಾಗಲೂ ಸಹ ಮಾಡ್ತಿರ್ತದೆ. ಅದರಿಂದ ಎಚ್ಚರಿಕೆಯನ್ನು ವಹಿಸಿ. ಎರಡನೇ ಮನೆಯಲ್ಲಿರುವಂಥ ಶನಿ, ಸಾಡೆ ಸಾತಲ್ಲಿರುವಂಥ ಶನಿ ಅಂತ ಒಳಿತಿಲ್ಲ. ಅದೇ ಪಂಚಮದಲ್ಲಿರುವಂತಹ ಗುರು ಅದು ಒಳಿತಿಲ್ಲ. ಅದು ದ್ವಾದಶದಲ್ಲಿ ರವಿ, ಬುಧ, ಕುಜ ಇವೆಲ್ಲವೂ ಸಹ ಅನುಕೂಲವಿಲ್ಲ. ಆದರೆ ನೋಡಿ, ಫೆಬ್ರವರಿ ಜನವರಿ ಮುಗಿದ್ಮೇಲೆ ಫೆಬ್ರವರಿ ತಿಂಗಳು ನಿಮ್ಗೆ ಜನ್ಮಕ್ಕೆ ಬಂದು ಕೂತ್ಕೊಳ್ಳುತ್ತೆ ಇವೆಲ್ಲವೂ ಸಹ. ಜನ್ಮದಲ್ಲಿ ಕೆಲವು ಗ್ರಹ ಶನಿ ರವಿ ಬರ್ತಾನೆ, ತಿರ್ಗ ತಂದೆ ತಾಯಿಗಳಲ್ಲಿ ಕಲಹಗಳಾಗುತ್ತೆ, ಕುಟುಂಬದಲ್ಲಿ ಕಲಹ, ಅಂದರೆ ಒಂದಲ್ಲ ಒಂದು ಅನಿಷ್ಟಗಳನ್ನು, ಸಮಸ್ಯೆಗಳನ್ನು ತಂದೊಡ್ಡುವಂತಹ ವರ್ಷವೇ ಆಲ್ಮೋಸ್ಟ್ 2026 ಇರುತ್ತೆ. 2026 ಜೂನ್ ಕಳೆದ ಮೇಲೆ ಸ್ವಲ್ಪ ನಿಮಗೆ ಸುಧಾರಣೆ ಸ್ಥಿತಿಗಳು ಸಿಗುತ್ತೆ ಹೊರತು ಅಲ್ಲಿವರೆಗಂತೂ ಒಂದಲ್ಲ ಒಂದು ಸಮಸ್ಯೆಗಳು, ಗೊಂದಲಗಳು, ಬೇಸರದ ವಾತಾವರಣ ಅಂತೂ ಇರುತ್ತೆ. ಅದನ್ನು ಎಚ್ಚರಿಕೆಯನ್ನು ವಹಿಸಿ, ಮುನ್ನೆಚ್ಚರಿಕೆಯನ್ನು ಮುಂಚಿತ ವಹಿಸಿ. ಯಾವಾಗಲೂ ಸಹ ಜಾಸ್ತಿ ನೀವು ಕೋಪವನ್ನು ಮಾಡ್ಕೊಳ್ಬಾರ್ದು. ಜೂಜಾಟಗಳನ್ನು, ಮದ್ಯಪಾನಗಳನ್ನು, ಆದಷ್ಟು ಸಹ ಅಕ್ರಮ ಸಂಬಂಧಗಳನ್ನು ಇವೆಲ್ಲವೂ ಸಹ ತ್ಯಜಿಸಿ, ಇವೆಲ್ಲವೂ ಸಹ ಮನುಷ್ಯತ್ವದಲ್ಲಿ ಬದುಕೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಮತ್ತು ಸುಳ್ಳನ್ನು ಹೇಳೋದನ್ನು ಕಡಿಮೆ ಮಾಡ್ಕೊಳ್ಳಿ, ಕಳ್ಳತನವನ್ನು ಮಾಡೋದನ್ನು ಕಡಿಮೆ ಮಾಡ್ಕೊಳ್ಳಿ. ಮತ್ತು ಕುಟುಂಬದಲ್ಲಿ ಯಾವ ಸತ್ಯಾಂಶಗಳನ್ನು ನುಡಿಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನಮಗೀಗ ಅಪರಾಧಗಳಾಗ್ಬೋದು, ನಿಮಗೆ ಇವತ್ತು ಬೈಬೋದು, ಇವತ್ತು ನಿಂದಿಸ್ಬೋದು, ನಾಳೆ ದಿನ ಸತ್ಯಾಂಶಗಳು ಅರ್ಥವಾದಾಗ ನಮ್ಮನ್ನೆಲ್ಲರೂ ಸಹ ಇವತ್ತು ತೆಗಳಿದರೆ ನಮ್ಮನ್ನು ಸನ್ಮಾನವನ್ನು ಮಾಡ್ತಾರೆ. ಇವತ್ತು ಅವಮಾನ ಮಾಡಿದ್ರೆ ನಾಳೆ ಸನ್ಮಾನ ಮಾಡುವಂಥ ದಿನಗಳು ಬರುತ್ತೆ. ಆದ್ದರಿಂದ ಇವತ್ತಿನ ಅವಮಾನ ಅದು ಅವಮಾನ ಅಂತ ಅಂದ್ಕೊಂಡು ನೀವು ಬೇರೆ ಬೇರೆ ವ್ಯವಹಾರಗಳನ್ನು ಮಾಡೋಕ್ಕೆ ಹೋಗಬಾರ್ದು. ಎಷ್ಟೇ ಕಷ್ಟಗಳು ಬಂದರೂ ಸಹ ನಾನು ಸತ್ಯದಲ್ಲಿರ್ತೀನಿ, ಸತ್ಯದ ಮಾರ್ಗದಲ್ಲಿರ್ತೀನಿ ಅನ್ನುವಂಥದ್ದನ್ನು ಅಭ್ಯಾಸ ಮಾಡ್ಕೊಳ್ಳಿ, ಅನುಕೂಲವಾಗುತ್ತೆ. ರಾಶ್ಯಾಧಿಪತಿ ಬಂದು ನಿಮಗೆ ಶನಿಯ ಗ್ರಹನೇ ಆಗಿರ್ತಾನೆ. ಶನಿಯ ಉಪಾಸನೆಗಳನ್ನು, ಶನಿಯ ಧ್ಯಾನವನ್ನು, ಹನುಮಂತನ ಪ್ರಾರ್ಥನೆಗಳನ್ನು ಸದಾಕಾಲ ಮಾಡ್ತೀರಿ ಅಂತ ಈ ಸಂದರ್ಭದಲ್ಲಿ Kumba Rashi ಗೆ ಹೇಳ್ಬೋದು. ನಮಸ್ಕಾರ.